ನಮಸ್ಕಾರ ರೈತ ಬಾಂಧವರೇ, Bhiru natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತ ನಾವು ಅದೇವು 30 ದಿನದ ಪ್ಲಾಟ್ನಾಗ. 30 ದಿನದ ಪ್ಲಾಟಿಗೆ ಯಾವ್ಯಾವ ಸಮಸ್ಯೆಗಳು ಕಾಡ್ತಾವು ಮತ್ತು ಯಾವ್ಯಾವ್ದು ಔಷಧನ ಸ್ಪ್ರೇ ಮಾಡಬೇಕು ಮತ್ತು ಬಡ್ಡಿಗೆ ಡ್ರಿಪ್ನಾಗ ಯಾವ್ದು ಔಷಧನ ಕೊಡೋದನ್ನ ತಿಳ್ಕೊಳ್ಳೋಣ ಇವತ್ತ. ಮೊಟ್ಟ ಮೊದಲಿಗೆ ನಾವು ಚರ್ಚೆ ಮಾಡೋದಂದ್ರೆ ಈಗ ಬಿಜಾಪುರ ಭಾಗದಾಗಂತರೂ ವಿಪರೀತ ಮಳೆ ಅಲ್ಲತ್ತ. ಮಳೆ ಅಂದ್ರೆ ಏನು ಔಷಧಿ ಹೊಡಿ ಬಿಡೋಲ್ದು, ಅಟ್ ಮಳಿ ಆಗ್ಲಿಕತ್ತದ. ಯಾರು ಇನ್ನ ಕೆಲವರು ಜೇ ಹೊಡ್ಕೊಳ್ಳೋರು ಅದಾರ, ಯಾರು ಕೆಲವು ಇನ್ನ ಒಂದಿಷ್ಟು ಮಂದಿಗೆ ಗೊನಿ ಹಿಗ್ಗಿಸ್ಬೇಕನ್ನೋ ಆಸೆ ಇದ್ದು ಅದ, ಆದ್ರ ಮಳಿನೇ ಬೆನ್ ಬಿಡೋವಲ್ತು. ಏಕ ಸತತವಾಗಿ ಮಳಿ ಔಷಧ ಹೊಡ್ಲಿಕ್ಕೆ ಸಹಿತ ಬಿಡು ಕೊಡಲಾಗ್ಯದ ಬಿಜಾಪುರ ಭಾಗದಾಗ. ಬಿಜಾಪುರ ಭಾಗದಾಗ ಆತಲ್ಲ, ನಿಮ್ಮ ಕಡೆನೂ ಆಗ್ತಿರ್ಬೋದು, ನೀವು ಕಮೆಂಟ್ ಮಾಡ್ರಿ. ಮತ್ತು ಇದ್ರಾಗ ಈಗ ನೇರವಾಗಿ ವಿಷಯಕ್ಕೆ ಬರೋನು. 35 ದಿನದ ಪ್ಲಾಟ್ನಾಗ ಯಾವ್ಯಾವ ಸಮಸ್ಯೆಗಳು ಕಾಡ್ಲಕತ್ತಾವ ಅನ್ನೋದು ತಿಳ್ಕೊಳ್ಳೋನು. ಈಗ ಸತತವಾಗಿ ಮಳೆಯಾಗಿ ಏನಾಗ್ಲಿಕತ್ತದ, ಪೂರ್ತಿ ಗೊನಿ ಒಳಗೆ ನೀರು ನಿಂಡ್ಲಾಗತ್ತದ. ಹಿಂಗೆ ಪೂರ್ತಿ ನೋಡ್ಬೋದು, ಇದು ಇಲ್ಲಿ ಪೂರ್ತಿ ಗೊನ್ಯಾಗ ನೀರು ನಿಂತು ಕೊಳೆ ರೋಗ ಬರುವಂತ ಚಾನ್ಸ್ ಭಾಳ ಅಂದ್ರೆ ಭಾಳ ದೂರ ಉಳ್ದಿಲ್ಲ. ಮತ್ತು ಶೇಂಡಾನು ನೈಟ್ರೋಜನ್ ಲೆವೆಲ್ ಹೆಚ್ಚಾಗ್ಯದ, ಶೇಂಡಾನು ಸಿಕ್ಕಾಪಟ್ಟೆ ಹೊಂಟಾವು. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರ ಕ್ರಮ ಏನು ತಗೊಳ್ಳೋದಂದ್ರ, ಈ ರೀತಿ ಇದ್ದಂಥ ಶೇಂಡಾಗಳನ್ನ ಒಂದು ಗೊನಿ ಮುಂದೆ 10ರಿಂದ 12 ಎಲಿ ಆಗಿತ್ತಪ್ಪ ಅಂದ್ರೆ ಈ ರೀತಿ ನಾವು ಬ್ಯಾಳ್ಯಾಗ ಕುಡಿಯನ್ನ ಹೊಡ್ಕೋಬೇಕಾಗ್ತದೆ. ಈ ರೀತಿ 10ರಿಂದ 12 ಎಲಿ ಆಗಿತ್ತಪ್ಪ ಅಂದ್ರ ಇದು ಒಂದನೇ ವಿಚಾರ ಆಯ್ತು. ಮತ್ತೆ ಎರಡನೇ ವಿಚಾರ ಏನದಂದ್ರ, ಈ ಹೊಟ್ಟೆಯಾಗಿದ್ದಂಥ ಗೊನಿಗಳಿಗೆ ಇಲ್ಲಿ ನೋಡ್ಬೋದು ನೀವು ಗರ್ದಿ ಎಟ್ಟಾಗ್ಯದ ಅನ್ನೋದು. ಇವು ಪೂರ್ತಿ ಹೊಟ್ಟೆಗಿಂದು ಹಿಂಗ ನೀರ್ ನಿತ್ತಂದ್ರ ಒಟ್ಟು ಎಲ್ಲ ಕೊಳತ್ ಹೋಗ್ಬಿಡ್ತದ ಗೊನಿ. ಅದಕ್ಕಾಗಿ ಮೇನ್ ಕ್ರಮ ಏನಪ್ಪಾ ಅಂದ್ರ ನಮಗ ಗರ್ದಿ ಕಡಿಮೆ ಮಾಡ್ಕೊಳ್ಳೋದು. ಗರ್ದಿ ಅಂದ್ರ ಪ್ರತಿಯೊಂದು ಗೊನಿಗೂ ಗಾಳಿ ಮತ್ತು ಬಿಸಿಲ ಔಷಧ ಸಿಡಿಯುವಂಗ ನಾವು ಇಟ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು, ಹಿಂಗ ಅಡ್ಡ ಬಂದಂತ ಎಲಿಗಳನ್ನ ಇಲ್ಲಿ ತೋರ್ಸಿ ನಾನು. ಹಿಂಗ ಅಡ್ಡ ಬಂದಂತ ಎಲಿಗಳು ಇಷ್ಟು ಕಟ್ ಮಾಡ್ಕೊಂಡು ನೇರವಾಗಿ ಔಷಧ ಅದಕ್ಕ ಸಿಡಿಯುವಂಗ ಆ ಗೊನಿಗೆ ಸಿಡಿಯುವಂಗ ನೋಡ್ಕೋಬೇಕು, ಒಂದನೇ ಕ್ರಮ. ಮತ್ತೆ ಎರಡನೇ ಕ್ರಮ, ಎಲ್ಲಿ ಗೊಡ್ಡ ಕೆಲಸ ಅದಾವಲ್ಲ ಅವೆಲ್ಲಾನು ಒಟ್ಟು ತಕ್ಕೊಂಡ್ಬಿಡ್ರಿ. ಮತ್ತೆ 10ರಿಂದ 12 ಎಲಿ ಆಗಿತ್ತಂದ್ರ ಗೊನಿ ಮುಂದ ಅವು 10-12 ಎಲಿಗಳನ್ನ ಶೇಂಡಾ ಈ ರೀತಿ ನೀವು ಶೇಂಡಾನ ಹೊಡ್ಕೋರಿ. ಇಷ್ಟು ಪೂರ್ತಿ ಬ್ಯಾಳಿ ಒಳಗೆ ಹಿಂಗ ಇಷ್ಟು ಇಷ್ಟು ಇದು ಆಯ್ತು. ಮತ್ತ ನೀರನ್ನ ನೀವು ವಾಪಸ ಕಂಡೀಷನ್ ಇಟ್ಕೋರಿ, ನೀರ್ ಒಟ್ಟ ಹೆಚ್ಚಿಗೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತ ಡ್ರಿಪ್ನಾಗ ನೀವು ಪೊಟ್ಯಾಷಿಯಂ ಸೋನೆಟರೆ ಒಂದ ಎಕರೆಗೆ 5 kg ಬಿಟ್ಕೋರಿ ಒಂದು, ಇಲ್ಲಾಂದ್ರೆ SOP ಎಕರೆಗೆ 5 kg ಬಿಟ್ಕೋರಿ. ಅದರಿಂದ ಶೇಂಡಾ ಓಡೋದು ಸ್ವಲ್ಪ ಕಡಿಮೆ ಆಗ್ತದ. ಮತ್ತು ನೆಕ್ಸ್ಟ್ ನಾನು ಈಗ ಔಷಧ ಬಗ್ಗೆ ಚರ್ಚೆ ಮಾಡೋಣ. ನಾವು ಬರೇ ಕೊಳೆ ರೋಗಿನ ಬಗ್ಗೆ ಅಟ್ಟೆ ಚರ್ಚೆ ಮಾಡ್ಕೋತ ಕೂತೇವಂದ್ರೆ ಈ ಕಡೆ ನಮಗೆ ಡೌಣಿನೂ ಹಂಗೆ ಬೆನ್ನಿಂದ ಚಾಲೂನೇ ಅದ. ಕಡೆ ನೀರ ಸತತವಾಗಿ ಮಳಿ ಅಂತೂ ಬರ್ಲಾತದ. ಅದಕ್ಕಾಗಿ ನಾವು ಏನು ಮಾಡ್ಬೇಕು, 100ಕ್ಕೆ 40 ml ಅಮಿಸ್ಟಾರ, 25 ಸ್ಕೋರ, 100ಕ್ಕೆ 25 ಸ್ಕೋರ, ಇವು ಎರಡನ್ನು ಮಿಕ್ಸ್ ಮಾಡಿಕೊಂಡು 100 ಲೀಟರ್ ನೀರಿಗೆ ಹಾಕೊಂಡು ಹೊಡಿಬೇಕು. ಮತ್ತು ಇದು ಏನು ಮಾಡ್ತದ, ಕೊಳೆ ರೋಗನು ಕಂಟ್ರೋಲ್ ಮಾಡ್ಕೋತದ, ಈ ಕಡೆ ದಾವಣಿನೂ ಎರಡು ಕಂಟ್ರೋಲ್ ಮಾಡ್ಕೋತದ. ಇಷ್ಟನ್ನ ನಾವು ರೈತರು, ನಮ್ಮ ರೈತರು ಎಲ್ಲಾನು ಇವನ್ನ ಸ್ಪ್ರೇ ಮಾಡ್ಕೋಕು. ಇನ್ನ ಭಾಳ ಔಷಧ ಒಟ್ಟು ನಾನು ಹೇಳ್ಕೊತ ಕೂತ್ರೆ ಟೈಮ್ ಸಾಲೋದಿಲ್ಲ. ನನ್ನ ಇನ್ನ ಹೆಚ್ಚಿನ ವಿಡಿಯೋ ಬೇಕಾದ್ರೆ ಅಲ್ಲಿ ನೀವು ಯೂಟ್ಯೂಬ್ನಾಗ ಲಿಂಕನ್ನು ಓಪನ್ ಮಾಡ್ರಿ, ಅಲ್ಲಿ ಹೋಗಿ ನೋಡ್ಬೋದು. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.